ನಮಸ್ಕಾರ ಎಲ್ಲರಿಗೂ. ನಾವೆಲ್ಲ ಸಹಜಯೋಗ ಧ್ಯಾನ ಕೇಂದ್ರದಿಂದ ದಾವಣಗೆರೆ ನಡೀತಿರುವಂಥ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ನಾವು ಆತ್ ಸಹಜಯೋಗ ಧ್ಯಾನ ಕೇಂದ್ರ ವತಿಯಿಂದ ಆತ್ಮ ಸಾಕ್ಷಾತ್ಕಾರ ಕಾರ್ಯಕ್ರಮವನ್ನು ನಾವು ಮಾಡ್ತಾಯಿದ್ದೀವಿ. ಸಹಜ ಯೋಗ ಅಂದರೆ ಸಹ ಅಂದರೆ ನಮ್ಮ ಜೊತೆ, ಜ ಅಂದರೆ ಜನಿಸಿದ್ದು ಅಂತ ಅರ್ಥ. ಇಲ್ಲಿ ನೀವು ಫೋಟೋದಲ್ಲಿ ನೋಡ್ತಾ ಇದ್ದರೆ ಇವರು ಪರಮ ಪೂಜ್ಯ ಶ್ರೀ ಮಾತಾಜಿ ನಿರ್ಮಲಾ ದೇವಿಯವರು ಅಂತ. ಇವರೊಬ್ಬ ಸ್ವತಂತ್ರ ಹೋರಾಟಗಾರರು. ಇವರ ತಂದೆಯವರು ನಮ್ಮ ಭಾರತ ಸಂವಿಧಾನ ರಚನೆ ಮಾಡುವಲ್ಲಿ ಇವರ ನೂರ ಹತ್ತು ಜನರ ಕ ಒಂದು ನೂರ ಹತ್ತು ಜನರ ಕಮಿಟಿಯಲ್ಲಿ ಇವರ ತಂದೆಯವರು ಕೂಡ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಇವರ ಯಜಮಾನರು ಬಂದುಬಿಟ್ಟು ನಮ್ಮ ಭಾರತದ ಎರಡನೇ ಪ್ರಧಾನಮಂತ್ರಿಗಳಾದಂಥ ಲಾಲ್ ಬಹದ್ದೂರ್ ಶಾಸ್ತ್ರಿಗಳು ಅವರ ಪ್ರಧಾನ ಕಾರ್ಯದರ್ಶಿಗಳು ಕೂಡ ಕೆಲಸ ಮಾಡಿದ್ದಾರೆ. ಇವರು ಮೂಲತಃ ಇವರು ಶಾತವಾಹನ ಅಂತ ಒಂದು ರಾಜ ಮನೆತನದವರು ಇವರು. ಸರ್, ನೀವು ನೋಡ್ತಾ ಇದ್ದಾರೆ ಸಹಜಯೋಗ ಅಂತ. ಸರ್, ಮನುಷ್ಯನ ಒಳಗಡೆ ಏಳು ಚಕ್ರಗಳಿರುತ್ತೆ. ನಮ್ಮ ಬೆನ್ನು ಹುರಿ ಏನು ಬರುತ್ತಲ್ಲ, ಬೆನ್ನು ಹುರಿಯಲ್ಲಿ ಏಳು ಚಕ್ರಗಳು ಬರುತ್ತೆ. ಮನುಷ್ಯನ ಒಳಗಡೆ ಎಪ್ಪತ್ತೆರಡು ಸಾವಿರ ನರನಾಡಿಗಳಿರುತ್ತೆ. ಆ ಎಪ್ಪತ್ತೆರಡು ಸಾವಿರ ನರನಾಡಿಗಳಲ್ಲಿ ಭೃಗು ಮಹರ್ಷಿಗಳು ನಾಡಿ ಗ್ರಂಥದಲ್ಲಿ ಮೂರು ನಾಡಿಗಳನ್ನು ಶ್ರೇಷ್ಠ ಅಂತ ಮಾಡಿದರು. ಈಗ ನೀವು ನೋಡ್ತಾ ಇದ್ರೆ ಎಡಗಡೆ ಭಾಗ, ನಮ್ಮ ಎಡಕೈ ಎಡಭಾಗದಲ್ಲಿ ಬರುವಂಥದ್ದನ್ನು ಇಡಾನಾಡಿ ಅಂತ ಕರೀತಾರೆ. ಬಲಗಡೆ ಭಾಗದಲ್ಲಿ ಬರುವಂಥದ್ದನ್ನು ಪಿಂಗಳ ನಾಡಿ ಅಂತ ಕರೀತಾರೆ. ಮಧ್ಯಭಾಗದಲ್ಲಿ ಬರುವಂಥದ್ದನ್ನು ಸುಷುಮ್ನ ನಾಡಿ ಅಂತ ಕರೀತಾರೆ. ಈ ಮಧ್ಯಭಾಗದಲ್ಲೇ ಏಳು ಚಕ್ರಗಳು ಬರುತ್ತೆ. ಆ ಏಳು ಚಕ್ರಗಳ ಜೊತೆಗೆ ಒಂದು ಶಕ್ತಿ ಇರುತ್ತೆ, ಅದೇ ಆ ಕುಂಡಲಿ ಶಕ್ತಿ. ಯಾವಾಗ ನಾವು ತಾಯಿ ಗರ್ಭದಲ್ಲಿ ಮೂರುವರೆ ತಿಂಗಳ ಆಕೃತಿಯಲ್ಲಿ ನಾವು ಮೂಡ್ತೀವೋ ಆವಾಗ ಆ ಒಂದು ಆಕೃತಿಗೆ ಆದಿಶಕ್ತಿಯಿಂದ ಒಂದು ಆತ್ಮದ ಪ್ರವೇಶ ಆಗುತ್ತೆ. ಆ ಒಂದು ಆಕೃತಿಗೆ ಅದ್ರ ಜೊತೆಗೇನೆ ಒಂದು ಶಕ್ತಿ ಬರುತ್ತೆ, ಅದನ್ನೇ ಈ ಕುಂಡಲಿನಿ ಶಕ್ತಿ ಅಂತ ನಾವು ಕರಿತೀವಿ. ಈ ಶಕ್ತಿ ಸುಪ್ತಾವಸ್ಥೆಯಲ್ಲಿರುತ್ತೆ. ಇದನ್ನು ಜಾಗೃತಗೊಳಿಸಿಕೊಂಡು ಧ್ಯಾನ ಮಾಡೋದಿದ್ದು ಧ್ಯಾನ. ಸರ್, ಈಗ ಮನುಷ್ಯ ಈಗ ಒಂದು ನಿಮಿಷನೂ ಕೂಡ ನಾವು ವಿಚಾರ ಯೋಚನೆ ವಿಚಾರ ಇಲ್ಲದೆ ನಮ್ಮ ಕಡೆಯಿಂದ ಇರೋಕ್ಕಾಗಲ್ಲ. ಸರ್, ಕಾರಣ ಏನು ಹಾಗಿದ್ರೆ ನಮ್ಮ ತಲೆಯಲ್ಲಿ ಏನು ವಿಚ ವಿಚಾರಗಳು ಬರುತ್ತೆ? ಆಗಿ ಹೋದ ವಿಚಾರಗಳು, ಭೂತಕಾಲದ ವಿಚಾರಗಳು ತಪ್ಪಿ ಅದನ್ನು ಬಿಟ್ಟರೆ ಭವಿಷ್ಯತ್ ಕಾಲದ ವಿಚಾರಗಳು. ಸರ್, ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಹೇಳ್ತಾರೆ, ನ ಚಿಂತಾನಾಂ ನ ಭೂತೋನೋ ಭವಿಷ್ಯತಿ ಅಂತ ಹೇಳ್ತಾರೆ. ವರ್ತಮಾನದಲ್ಲಿರಿ ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರೆ. ಸರ್, ಹಾಗಾದ್ರೆ ನಾವು ವರ್ತಮಾನದಲ್ಲಿ ಇರೋಕ್ಕಾಗಲ್ವಾ? ಆಗುತ್ತೆ, ಖಂಡಿತವಾಗ್ಲೂ ಆಗುತ್ತೆ. ಅದು ಹೇಗಾಗುತ್ತೆ ಅದಂತಂದರೆ, ನಮ್ಮ ಒಳಗಿರುವಂಥ ಕುಂಡಲಿ ಶಕ್ತಿ ಅಂತ ನಾವೇನು ತೋರಿಸಿದ್ವಲ್ವ, ಆ ಕುಂಡಲಿ ಶಕ್ತಿಯನ್ನು ಜಾಗೃತ ಮಾಡ್ಕೊಂಡು ನಾವು ಧ್ಯಾನ ಮಾಡೋದ್ರಿಂದ ಭೂತಕಾಲ ಮತ್ತು ಭವಿಷ್ಯತ್ ಕಾಲಗಳಿಂದ ನಾವು ದೂರ ಸರಿದು ವರ್ತಮಾನ ಕಾಲ ಕಾಲದಲ್ಲಿ ಇರೋಕೆ ನಮಗೆ ಸಾಧ್ಯವಾಗುತ್ತೆ ಸರ್. ಇದು ಸರ್, ಈಗ ಸ್ವಲ್ಪ ನಾಡಿಗಳ ಬಗ್ಗೆ ಸ್ವಲ್ಪ ನಿಮ್ಗೆ ಹೇಳೋಕೆ ಇಷ್ಟಪಡ್ತೀನಿ ನಾನು. ಈಗ ಎಡಗಡೆ ಭಾಗ ಇಡಾನಾಡಿ ಅಂತ ನಾವು ಕರೆದ್ವಿ. ಇಡಾನಾಡಿ ಇದರಲ್ಲಿ ಸ್ವಲ್ಪ ಅಸಮಾಧಾನ ಆಗೋದ್ರಿಂದ ನಮಗೇನು ಪ್ರಾಬ್ಲಮ್ ಆಗುತ್ತಪ್ಪ ಅಂತಂದರೆ, ಭೂತಕಾಲದ ಚಿಂತೆಗಳು ನಮ್ಮನ್ನು ತುಂಬ ಬಾಧಿಸುತ್ತೆ. ಆಮೇಲೆ ಮಾನಸಿಕ ಹಿಂಸೆಗಳು ನಮ್ಮನ್ನು ಕಾಡುತ್ತೆ. ಆಮೇಲೆ ನಮ್ಮ ಮೇಲೆ ನಮಗೆ ಕೀಳಿರಿಮೆ ಬರುತ್ತೆ. ಇದನ್ನು ಇದನ್ನು ನನ್ನ ಕಡೆಯಿಂದ ಮಾಡೋಕ್ಕಾಗುತ್ತೆ, ಇದನ್ನ ಕಡೆಯಿಂದ ಮಾಡೋಕ್ಕಲ್ಲ ಅಂತ ನಮ್ಮ ಬಗ್ಗೆನೇ ನಾವು ಕೀಳಿರಿಮೆನ ತಂದ್ಕೊಳ್ತೀವಿ ಸರ್. ಇದೆಲ್ಲ ಎಡಗಡೆ ಭಾಗದಿಂದ ಬರುವಂಥ ಪ್ರಾಬ್ಲಮ್. ಇನ್ನು ಬಲಗಡೆ ಭಾಗದಲ್ಲಿ ಪಿಂಗಳನಾಡಿ ಅಂತ ನಾವು ಹೇಳಿದ್ದೀವಿ. ಈ ಪಿಂಗಳನಾಡಿಯಲ್ಲಿ ಏರುಪೇರಾಗೋದ್ರಿಂದ ನಮಗೇನಾಗುತ್ತೆ ಅಂತ ಸರ್, ಭವಿಷ್ಯತ್ ಕಾಲದ ತುಂಬ ಚಿಂತೆಗಳು ನಮ್ಮನ್ನು ಕಾಡೋಕ್ಕೆ ಶುರುವಾಗುತ್ತೆ. ಮುಂದೆ ನನ್ನ ಜೀವನ ಹೇಗೆ, ನನ್ನ ಮಕ್ಕಳ ಭವಿಷ್ಯ ಹೇಗೆ, ನನ್ನ ಜೀವನ ಹೇಗೆ ಅಂತ ತುಂಬ ಕಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಾದಮೇಲೆ ಏನಾಗುತ್ತೆ ಸರ್, ಅದು ಬಲಗಡೆ ಭಾಗದಲ್ಲಿ ಅಹಂಕಾರ ಬರುತ್ತೆ ಸರ್. ವಿಪರೀತವಾದ ಕೋಪ ಬರೋದು ಬಲಗಡೆನೇ ಸರ್. ಯಾರು ಏನಾದರೂ ನಮ್ಮ ಕಡೆಯಿಂದ ಸಹಿಸೋಕ್ಕಾಗ್ತಿರಲ್ಲ.
ವಿನಾಕಾರಣ ಸುಮ್ಮ ಸುಮ್ಮನೆ ಕೋಪ ಮಾಡ್ಕೊತಿರ್ತೀವಿ. ಆ್ಯಂಡ್ ಅದ್ರ ಜೊತೆಗೇ ನಮ್ಮ ಬಲಭಾಗದಲ್ಲಿ ಸರ್ ಲಿವರ್ ಬರುತ್ತೆ ನಮಗೆ. ಆ ಲಿವರು ಸರ್ ತುಂಬ ಹೀಟ್ ಆದಾಗ, ಆ ಲಿವರ್ ಹೇಗೆ ಹೀಟ್ ಆಗುತ್ತಪ್ಪ ಅಂತಂದರೆ ಅತಿಯಾದ ಯೋಚನೆ ವಿಚಾರಗಳನ್ನ ಮಾಡಿ ಮಾಡಿ ಏನಾಗುತ್ತೆ ನಮಗೆ ಆ ಲಿವರ್ ತುಂಬ ಹೀಟ್ ಆಗುತ್ತೆ. ಆ ಲಿವರ್ ಹೀಟ್ ಆಗುತ್ತೆ ಅಂತ ನಮಗೇನಾಗುತ್ತೆ, B P, sugar, heart attack ಮುಂತಾದ ಕಾಯಿಲೆಗಳು ಬರೋದೇ ಆ ಲಿವರ್ನಿಂದ. ಸರ್ ವಿಜ್ಞಾನ ಹೇಳುತ್ತೆ ಮನುಷ್ಯನಿಗೆ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಕಾಯಿಲೆ ಬಳ ಕಾಯಿಲೆಗಳು ಬರೋದು ನಮ್ಮ ಯೋಚನೆ ವಿಚಾರಗಳಿಂದ, ಹತ್ತು ಪರ್ಸೆಂಟ್ ಕಾಯಿಲೆ ಬರೋದು ನಮ್ಮ ಅನ್ನ ಆಹಾರ ಆಹಾರಾದಿಗಳಿಂದ ಅಂತ ಹೇಳ್ತಾರೆ. ಸೊ ಸರ್ ಹಾಗಾದರೆ ಆ ಯೋಚನೆ ವಿಚಾರಗಳನ್ನು ಶಾಂತ ಮಾಡೋದು ಹೇಗೆ, ಆನಂತರ ನಮ್ಮ ಮನಸ್ಸನ್ನು ನಾವು ಕಂಟ್ರೋಲಲ್ಲಿ ಇಡೋದು ಹೇಗಪ್ಪ ಅಂತಂದರೆ ಅದು ಈ ಧ್ಯಾನದ ಮುಖಾಂತರ ಕುಂಡಲಿನಿ ಶಕ್ತಿಯನ್ನು, ಈ ಶಕ್ತಿಯನ್ನು ಜಾಗೃತ ಮಾಡಿ ಧ್ಯಾನ ಮಾಡೋದ್ರ ಮುಖಾಂತರ ನಾವು ವರ್ತಮಾನ ಸ್ಥಿತಿಯಲ್ಲಿ ಇರ್ಬೋದು. ಸರ್ ಇದಿಷ್ಟು ಧ್ಯಾನದ ಮಾಹಿತಿ ಇದು. ಸರ್ ಪ್ರತಿ ವಾರ ಸ- ಸಹಜಯೋಗ ಧ್ಯಾನ ಕೇಂದ್ರ ನಡೆಯುತ್ತೆ.
ಪ್ರತಿ ವಾರ ಗಿರಿಯಮ್ಮ ಕಾಲೇಜ್ನಲ್ಲಿ ಪ್ರತಿ ವಾರ ಭಾನುವಾರ ಐದು ಗಂಟೆಯಿಂದ ಗಿರಿಯಮ್ಮ ಕಾಲೇಜ್ನಲ್ಲಿ ಸಹಜ ಯೋಗ ಇರುತ್ತೆ. ಅಲ್ಲಿ ನೀವು ಬರ್ಬೋದು.
ಈ ಶ್ರೀ ಜೈ ಶ್ರೀ ಮಾತಾಜಿ. ಈ ಸಹಜ ಯೋಗ ಧ್ಯಾನ ಮಾಡೋದ್ರಿಂದ ನಮಗೆ ತುಂಬ ತುಂಬ ಲಾಭಗಳಿವೆ. ಪ್ರತಿಯೊಂದು ಮನೆಯಲ್ಲಿ ಕೂಡ ನಾವು ಮಾಡೋದ್ರಿಂದ ಮನೆಯಲ್ಲಿ ಶಾಂತಿ, ಸಮಾಧಾನ, ಸಮೃದ್ಧಿ ಬೆಳೆಯುತ್ತೆ. ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಿರುತ್ತೆ. ಮತ್ತು ಮನೆಯಲ್ಲಿ ಯಾರಾದರೂ ಗಂಡು ಮಕ್ಕಳು ಅವ್ರ ದುಶ್ಚಟಗಳಿದ್ರೆ ತನ್ನ ತಾವೇ ಬಿಡ್ತಾರೆ. ಯಾವ ಆಸ್ಪತ್ರೆಗೂ ಹೋಗೋದು ಬೇಡ, ಏನು ಮಾಡೋದು ಬೇಡ, ತನ್ನ ತಾವೇ ಸುಮ್ಮನೆ ಬಿಟ್ಟು ಬಿಡ್ತಾರೆ ಅವರು. ಆಮೇಲೆ ನಮಗೆ ನಾವೇ ಡಾಕ್ಟ್ರು ಕೂಡ ಆಗ್ತೇವೆ. ಹೆಂಗೆ ಡಾಕ್ಟ್ರ್ ಆಗ್ತೇವೆ ಅಂತಂದ್ರೆ ನಮ್ಮ ಚಕ್ರಗಳನ್ನು ಶುದ್ಧೀಕರಣ ಮಾಡ್ಕೋತ ಹೋದ ಹೋದಂಗೆ ಆಯಾ ಚಕ್ರದಲ್ಲಿ ಆಯಾ ಕಾಯಿಲೆಗಳು ಏನು ಬರ್ತಾವಲ್ಲ ಅವು ತಂತಾನೇ ಕ್ಲಿಯರ್ ಆಗ್ತಾ ಹೋಗ್ತವೆ. ಇದರಿಂದ ನಮ್ಗೆ ಎಲ್ಲದಕ್ಕೂ ಅನುಕೂಲ ಇದೆ. ನಮಗೆ ನಾವೇ ಗುರುನೂ ಆಗ್ತೀವಿ, ನಮಗೆ ನಾವೇ ಡಾಕ್ಟ್ರು ಕೂಡ ಆಗ್ತೇವೆ.
ನಕ್ಷತ್ರ ಟಿವಿ ಲೋಕಲ್ ನ್ಯೂಸ್, ಇದು ನಿಮ್ಮದೇ ಧ್ವನಿ.